ಸರ್, ಇದು ಸಿಹಿ ಅಮಟೆ ಅಂತ ಹೇಳ್ಬಿಟ್ಟು.
ಸಿಹಿ ಅಮಟೆ.
ಏನು ಅಂತಂದರೆ ನಿಮಗೆ ನಾರ್ಮಲ್ಲಾಗಿ ನೀವು ನೋಡಿರ್ತೀರ ಅಮಟೆನಲ್ಲಿ, ಅದು ಬಂದು ಉಪ್ಪಿನಕಾಯಿಗೆಲ್ಲ ಬಳಸ್ತಾರೆ. ಇದು ಆ ರೀತಿ ಅಲ್ಲ, ಇದು ಫುಲ್ಲು ಎಲ್ಲ ಕಲರ್ ಬಂದಾಗ ಡೈರೆಕ್ಟಾಗಿ ನಾವು ತಿನ್ಬೋದು. ಇದು
ಸಿಹಿಯಾಗಿರುತ್ತಾ ಚೆನ್ನಾಗಿ?
ಸಿಹಿಯಾಗಿರುತ್ತೆ, ಎಲ್ಲೋ ಕಲರ್ ಬರಬೇಕು. ನೀವು ಜೀರಿಗೆ ಮಾವು ಏನು ತಿಂತೀರಾ, ಅದೇ ಫ್ಲೇವರಲ್ಲಿರುತ್ತೆ.
ಹೌದು. ಓ.
ಇದು ಸುಮಾರು ಜನ ನನ್ನ ಹತ್ರ ತಗೊಂಡೋಗ್ತಾರೆ. ಆಮೇಲೆ ಗಿಡಗಳು ಮಾಡೋಕ್ಕೆ ಇದು ಚಿಕ್ಕ ಸಸಿ ಆಗಿರೋದ್ರಿಂದ ಗಿಡ ಮಾಡ್ತಾ ಇಲ್ಲ ನಾನು.
ಕನಿಷ್ಠ ಎಷ್ಟು ವರ್ಷ ಆಗಿರ್ಬೇಕಣ್ಣ?
ಒಂದು ಗಿಡ ಮಾಡೋಕ್ಕೆ ಅಂತಂದರೆ 5 ವರ್ಷದ ಮೇಲ್ಪಟ್ಟಾಗಿದ್ರೆ ಒಳ್ಳೇದದು.
ಮದರ್ ಪ್ಲಾಂಟ್ ಆಗೋಕೆ.
ಮದರ್ ಪ್ಲ್ಯಾಂಟು. ಇಲ್ಲ ಅಂತಂದರೆ ಏನಾಗುತ್ತೆ ಅಂತಂದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಕೆಲವರು ಅದೇ ಹಾಬಿ ಮಾಡ್ಕೊಂಬಿಟ್ಟಿರ್ತಾರೆ, ಕಸಿ ಕಟ್ಟೋದು ಕೊಡೋದು ಈ ಥರ ಆಗ್ಬಿಟ್ಟಿರುತ್ತೆ. ನಾವು ಒಳ್ಳೆ ಗಿಡಗಳು ಹುಡುಕ್ಬೇಕು, ಅದರಲ್ಲಿ ಕಾಯಿ ಗುಣ ಹೊಂದಿರೋಂಥ ಸಸಿಗಳಲ್ಲೇ ಆಯ್ಕೆ ಮಾಡ್ಕೊಂಡಾಗ ಅದೇ ಗುಣ ಬರುತ್ತೆ. ಈಗ ಬಡ್ಡಿಂಗ್ ಅಂತ ಮಾಡ್ತೀವಿ, ಕಣ್ಕಸಿ ಅಂತ ಹೇಳ್ಬಿಟ್ಟು ಹಲಸಲೆಲ್ಲ ಮಾಡ್ತೀವಿ, ರಾಂಬುಟಾನು, ಜಾಯಿಕಾಯಿ. ಇದು ಅದೇ ಆದ ಏನು ಕಾಯಿ ಬರ್ತಾ ಇರುತ್ತೆ ಅದೇ ಆದ ತಳಿಯಿಂದ ಅದನ್ನು ತಳಿನ ಹೊಂದ್ಕೊಳ್ಳುತ್ತೆ. ಆದರೆ ಕೆಲವೊಂದು ಗಿಡಗಳು ಏನಾಗುತ್ತೆ ಅಂತಂದರೆ ಏರ್ ಲೇಯರ್ ಮಾಡಿದಾಗ ನೇರವಾಗಿ ಹೋಗೋವು ಇರ್ತವೆ, ಈ ಥರ ಬ್ರಾಂಚಸ್ ಹೊಡ್ಕೊಳ್ಳೋವು ಇರ್ತವೆ. ಅದರಲ್ಲಿ ನಾವು ನೋಡಿ ಮಾಡಿ ಹಳೆ ಗಿಡಗಳಲ್ಲಿ ಈ ಟೊಂಗೆಗಳು ಈ ಥರ ಹೋಗಿರೋದು, ಸ್ಟ್ರೈಟ್ ಹೋಗಿರೋದು, ಆ ಥರ ನೋಡಿ ಮಾಡಿದಾಗ ರಿಸಲ್ಟು ಚೆನ್ನಾಗಿ ಸಿಗುತ್ತೆ ನಮಗೆ.
ಸರಿ ಅಣ್ಣ.